ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುವ ನಿಟ್ಟಿನಲ್ಲಿ ಕಂದಾಯ ಇಲಾಖೆಯ ಜಿಲ್ಲಾ ನೋಂದಣಿ ಕಚೇರಿಗಳು ವಿಶಿಷ್ಟ ಉಪಕ್ರಮವೊಂದನ್ನು ಕೈಗೆತ್ತಿಕೊಂಡಿವೆ. ಚಾಮರಾಜನಗರ ಜಿಲ್ಲಾ ನೋಂದಣಿ ಕಚೇರಿ ವ್ಯಾಪ್ತಿಯಲ್ಲಿನ ಉಪ ನೋಂದಣಿ ಕಚೇರಿಗಳು ಸರದಿ ಆಧಾರದ ಮೇಲೆ ಜೂನ್ 1ರಿಂದ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಹಾಗೂ ಭಾನುವಾರದಂದು ಕರ್ತವ್ಯ ನಿರ್ವಹಿಸುತ್ತಿದ್ದು, ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಹಾಗೂ ಪ್ರಶಂಸೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ವಿಜಯ್ ಕುಮಾರ್, ರಜಾ ದಿನಗಳಂದು ಜಿಲ್ಲೆಯ ಉಪ ನೋಂದಣಿ ಕಚೇರಿಗಳು ಕಾರ್ಯನಿರ್ವಹಿಸುವುದರಿಂದ ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗಿದೆ ಎಂದರು.
ಸಾರ್ವಜನಿಕರಿಗೆ ಬಹಳ ಅನುಕೂಲ ಆಗುತ್ತೆ. ಕೊಡೋರು ಮತ್ತೆ ಗುಂಡ್ಲುಪೇಟೆ ಆಸ್ತಿನ ನಾವು ಖರೀದಿ ಮಾಡ್ಕೋಬೇಕು ಅಂದರೆ ಕುದುರೆಯಲ್ಲೇ ನಾವು ಖರೀದಿ ಮಾಡ್ಕೋಬೋದು. ಗುಂಡ್ಲುಪೇಟೆಯವರು ಮತ್ತು ಕೊಡೋರು ಮತ್ತು ತಗೊಳ್ಳೋರು ಇಬ್ಬರೂ. ಹಾಗಾಗಿರೋದ್ರಿಂದ ಈ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ಆಗಿರೋದ್ರಿಂದ ಸರ್ಕಾರಕ್ಕೆ ಈ ಮೂಲಕ ನಾನು ಅಭಿನಂದನೆ.
ಮಹಿಳಾ ಫಲಾನುಭವಿ ಆಶಾ, ಉಪ ನೋಂದಣಿ ಕಚೇರಿಗಳು ರಜಾ ದಿನಗಳಲ್ಲಿ ತೆರೆದಿರುವುದರಿಂದ ಆಸ್ತಿ ಮಾರಾಟಗಾರರು ಹಾಗೂ ಖರೀದಿದಾರರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಎಲ್ಲ ಭಾನುವಾರಗಳಂದು ಸಾರ್ವಜನಿಕರಿಗೆ ತುಂಬಾ ಉಪಯುಕ್ತವಾಗಿದೆ. ಕಾರಣ, ನಾವು ಬೇರೆ ದಿನಗಳಲ್ಲಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ತೇವೆ. ಈ ಭಾನುವಾರ ದಿನದಂದು ಇಲ್ಲಿ ಬಂದು ಜಾಗಗಳನ್ನ ತಗೊಳ್ಳೋದಾಗಿರ್ಲಿ, ಮಾರಾಟ ಮಾಡೋದಾಗಿರ್ಲಿ, ಇದು ನಮ್ಮಂತ ಸಾರ್ವಜನಿಕರಿಗೆ ತುಂಬಾ ಉಪಯುಕ್ತವಾಗಿದೆ.
ಜಿಲ್ಲಾ ನೋಂದಣಿ ಕಚೇರಿಯ ಸ್ಥಾನಿಕ ಸಹಾಯಕ ಮಂಜು, ಜೂನ್ 1ರಿಂದ ನೋಂದಣಿ ಕಚೇರಿಗಳ ಕಾರ್ಯನಿರ್ವಹಣೆಗೆ ರೊಟೇಷನ್ ಪದ್ಧತಿಯನ್ನು ಅಳವಡಿಸಲಾಗಿದೆ.
ಜಿಲ್ಲೆಯಲ್ಲಿ ಒಂದು ನೋಂದಣಿ ಕಚೇರಿಯನ್ನು ಎಲ್ಲರಿಗೂ ನೋಂದಣಿಗೆ ಅವಕಾಶ ಮಾಡಿಕೊಡ್ಬೇಕು.
ಸರ್ಕಾರಿ ರಜಾ ದಿನಗಳ ಅವಧಿಯಲ್ಲಿ ಜಿಲ್ಲೆಯ 6 ಉಪ ನೋಂದಣಿ ಕಚೇರಿಗಳು ರೊಟೇಷನ್ ಆಧಾರದ ಮೇಲೆ ಸಕ್ರಿಯವಾಗಿರುವುದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದರು.
ಅದರಂತೆ ಜೂನ್ 1ರಿಂದ ಇಲ್ಲಿವರೆಗೂ 104 ಪತ್ರಗಳು ನೋಂದಣಿಯಾಗಿರ್ತದೆ. ಈಗ ಇದನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳುವಂತೆ ಕೋರು.